ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಕಾರ್ಯಕರ್ತರು, ಕ್ಯಾನ್ಸರ್ ಪೀಡಿತ ರೋಗಿಗಳು ಕೂಡ ಕಾಂಗ್ರೆಸ್ ಪಕ್ಷದ ಪರ ಮತಯಾಚನೆ ಮಾಡಿದ್ದಾರೆ ಎಂದು ಮಾಜಿ ಶಾಸಕ ಎಚ್ಪಿ ಮಂಜುನಾಥ್ ತಿಳಿಸಿದರು. ಅವರು ಬುಧವಾರ ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ನಡೆದ ಮತದಾರರಿಗೆ ಕೃತಜ್ಞತಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಈ ಚುನಾವಣೆಯಲ್ಲಿ ನಮ್ಮ ಕಾರ್ಯಕರ್ತರು ಮದುವೆಗಳನ್ನು ಸಹ ಮುಂದೂಡಿ ಚುನಾವಣಾ ಪ್ರಚಾರದಲ್ಲಿ ಪಾಲ್ಗೊಂಡಿದ್ದರು. ಅಲ್ಲದೆ ನನ್ನ ಚುನಾವಣೆಯಲ್ಲಿ ನನ್ನಿಂದ ದೂರ ಉಳಿದಿದ್ದ ಸ್ನೇಹಿತರು, ಕಾರ್ಯಕರ್ತರು, ಮುಖಂಡರು ಮತ್ತೆ ಈ ಚುನಾವಣೆಯಲ್ಲಿ ನಮ್ಮ ಪಕ್ಷದ ಪರ ಹಗಲಿರುಳು ಶ್ರಮಿಸಿರುವುದು ಸಮಾಧಾನ ತಂದಿದೆ ಎಂದರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷದ ಪರಾಜಿತ ಅಭ್ಯರ್ಥಿ ಲಕ್ಷ್ಮಣ್, ತಾಲೂಕು ಅಧ್ಯಕ್ಷ ನಾರಾಯಣ್, ನಗರಾಧ್ಯಕ್ಷ ರಮೇಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಮನೆ ಮನೆಗೆ ಹೋಗಿ ಕ್ಯಾನ್ವಾಸ್ ಮಾಡಿದ್ದಾರೆ. ನಿಮ್ಮ ಚುನಾವಣೆಗೋಸ್ಕರ ಮದುವೆನ ಪೋಸ್ಟ್ಪೋನ್ ಮಾಡ್ಕೊಂಡಿದ್ದಾರೆ ಮನೆ ಮದುವೆಗಳನ್ನ. ಇಂಥವ್ರನ್ನೆಲ್ಲ ನೋಡಿ ನಾವು ಸಮಾಧಾನ ಪಡ್ಕೋಬೇಕು. ಇಂಥವ್ರು ಇದಾರಪ್ಪ ಕಾಂಗ್ರೆಸ್ಗೆ, ಆ ಥರದಿಂದ ಇನ್ನೂ ಕಾಂಗ್ರೆಸ್ ಕಾರ್ಯಕರ್ತರು ಇರೋದಕ್ಕೋಸ್ಕರ ಇನ್ನೂ ಕಾಂಗ್ರೆಸ್ ಇಲ್ಲಿ ಬಲಿಷ್ಠವಾಗಿದೆ ಅಂತ ನಾವು ತಿಳ್ಕೊಂಡು ಹೋಗ್ಬೇಕು. ನನ್ನ ಚುನಾವಣೆಯಲ್ಲೂ ಕೂಡ ಮಹಿಳೆಯರು ಇಷ್ಟು ಓಡಾಡಿರಲಿಲ್ಲ. ಈ ಸಲ ಅಷ್ಟು ಆ್ಯಕ್ಟಿವ್ ಆಗಿ ಮಹಿಳಾ ತಂಡ ಒಂದು ಮೂವತ್ತು ನಲವತ್ತು ಜನ ಅಷ್ಟೊಂದು ನನ್ನ ಚುನಾವಣೆಯಲ್ಲಿ ಓಡಾಡಿದ್ರೆ ಅದ್ರ ಕತೆ ಬೇರೆ ಏನು. ಈಗ ಎಲ್ಲರೂ ಹೇಳ್ತಾರೆ, ನಾವು ನಿನ್ನ ಚುನಾವಣೆಯಲ್ಲಿ ಹಿಂಗೆ ಓಡಾಡಿದ್ರೆ ಅಂತ ಅನ್ಕೊಂಡು. ನನ್ನ ಚುನಾವಣೆ ನಾನು ಓಡಾಡೋಣ, ಈಗ ನೀವು ಓಡಾಡಿದ್ರ? ಹಂಗೆ ನನ್ನ ಚುನಾವಣೆಯಲ್ಲಿ ನೀವುಗಳು ಓಡಾಡಬೇಕಾಗಿತ್ತಲ್ಲಪ್ಪ ಅಧ್ಯಕ್ಷರು, ಕಾರ್ಯಕರ್ತರು. ಮತ್ತು ನಾನೇ ಓಡಾಡಂಗಿದ್ರೆ ನಾನು ಯಾಕೆ ಅಭ್ಯರ್ಥಿ ಆಗಬೇಕಾಗಿತ್ತು? ಅಭ್ಯರ್ಥಿ ಕೆಲಸಗಳೇ ಬೇರೆ ಇರ್ತದೆ, ಕಾರ್ಯಕರ್ತ ಅಧ್ಯಕ್ಷರು ಕೆಲಸ ಬೇರೆ. ಆಯಿತು, ಈಗ ನಿಮಗೂ ಅರ್ಥ ಆಗಿದೆ. ನೆಕ್ಸ್ಟ್ ಚುನಾವಣೆಗಳು ಬಂದಾಗ ನಾವು ನೀವು ಎಲ್ಲರೂ ಸೇರಿಕೊಂಡು ಓಡಾಡೋಂಥ ಕೆಲಸ ಮಾಡೋಣ. ಈಗ ಈ ನಿಮ್ಮ ಚುನಾವಣೆಯ ವಿಶೇಷ, ನಮ್ಮ ಚುನಾವಣೆಗೂ ನಿಮ್ಮ ಚುನಾವಣೆಗೆ ಏನೇನಾಯಿತು ನಾವು ಒಂದು ಸಮೀಕ್ಷೆ ಮಾಡಿ ನೋಡಿದ್ದೀವಿ. First place of the Karnataka state, second place of the throughout nation. Bharat ದೇಶದ ಎರಡನೇ ಹಂತ ನಮ್ಮ ಚುನಾವಣೆ ಆಗಿದ್ದು, ಕರ್ನಾಟಕ ರಾಜ್ಯದ ಮೊದಲನೇ ಹಂತ. ಇದಕ್ಕೆ ಒಂದು ದೊಡ್ಡ ಸಮೀಕ್ಷೆನೇ ಇದೆ. ಒಂದು ಹತ್ತು ದೊಡ್ಡ ಕಾರಣಗಳನ್ನ ಈಗಾಗಲೇ ಕಂಡುಕೊಂಡಿದ್ದಾರೆ. ಈ ಹತ್ತು ದೊಡ್ಡ ಕಾರಣಗಳಲ್ಲಿ ಮೊದ ಮೊದಲನೇದಾಗಿ ಎರಡು ನಮ್ಮದು ಫಸ್ಟ್ ಪ್ಲೇಸಲ್ಲಿ ಏನು ಚುನಾವಣೆ ಆಯಿತು, ಆ ಹದಿನಾಲ್ಕು ಎಂ ಪಿ ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಮೊದಲನೇದಾಗಿ ಬಿ ಜೆ ಪಿ ಮತ್ತು ದಳ ಹೊಂದಾಣಿಕೆ ಅನ್ನೋದೇ ಫಸ್ಟ್ ಲೈನಲ್ಲಿ ಬರ್ತಾ ಇದೆ. ಅದೇ ಬರ್ತಾ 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 ಸ್ಟೇಲ್ ಆಗ್ತಾ ಹೋಯಿತು. ಎರಡನೇದೇನಪ್ಪ ಮುಖ್ಯ ಕಾರಣ ಅದರಲ್ಲಿ ಅಂತಂದರೆ, ನಮ್ಮ ಈ ಭಾಗದಲ್ಲಿ ಭಾಳ ಎಮೋಷ್ನಲ್ ಜಿಲ್ಲೆಗಳೇ ಇರೋಂಥದ್ದು ಮಡಿಕೇರಿ, ಮೈಸೂರು. ಈ ಎಮೋಷ್ನಲ್ ಲೀಡ್ಗಳಲ್ಲಿ ಹಾಕೊಂಡ್ರೆ ಇಂಥದ್ದು ಮೈಸೂರಿನಲ್ಲಿ ನಮಗೆ ತೊಂಬತ್ತು ಸಾವಿರ ಲೀಡ್ ಆಯಿತು, ಅಲ್ಲಿ ಎಪ್ಪತ್ತೈದು ಸಾವಿರ ಲೀಡ್ ಹೊಟ್ಟೋಯ್ತು ಮಡಿಕೇರಿ ಭಾಗದಲ್ಲಿ ಅಂದಾಗ ಅದು ಎಮೋಷ್ನಲ್. ಆ ಎಮೋಷ್ನಲ್ಗೆ ಇನ್ನೊಂದು ಕಾರಣ ಏನಪ್ಪ ಅಂದರೆ ಮೋದಿಯ ಒಂದು ಅಲೆ.
ಈ ಮೋದಿ ಅಲೆ ಕಳೆದ ವರ್ಷ, ಕಳೆದ ಐದು ವರ್ಷದಿಂದ ಇರೋದಕ್ಕಿಂತ ಈ ಸಲ ಕಮ್ಮಿನೇ ಇತ್ತು, ಆದರೂ ಕೂಡ ಇಲ್ಲಿ ಇತ್ತು. ಮೂರನೇದೇನಪ್ಪ ಅಂತಂದರೆ ಆ ಎಮೋಷ್ನಲ್ ಇದಕ್ಕೆ ನಾವೇನು ಸಿಗಾಕೋತೀವಿ, ಇವೆರಡು ಯಾವಾಗಲೂ ಮೈಸೂರು ಯಾರು ಚಾಮರಾಜ ಮಡಿಕೇರಿ ಹೆಂಗೆ ಸಿಗಾಕೋತದೆ, ಅದು ನೇಹಾನ ಕೊಲೆ ಅಷ್ಟೇ ಇತ್ತಲ್ಲ, ಆ ನೇಹಾ ಕೊಲೆ ಕೂಡ ಭಾಳ ಎಫೆಕ್ಟ್ ಆಗಂಥ ಕೆಲಸ ಆಯಿತು. ಈ ಮೂರು ಮೇಜರ್ಗಳಿಗೆ ಅದಕ್ಕೆ ಪೂರಕವಾಗಿ ಈ ಜಿಲ್ಲೆಯಲ್ಲಿ ಭಾಳ ಒಂಥರ ಭಾವನಾತ್ಮಕ ಸಂಬಂಧ ಇದ್ದಿದ್ದು ಮಹಾರಾಜರ ಕುಟುಂಬಕ್ಕೆ. ಒಂದು ವರ್ಗ ಪರಿವಾರ ಅಂತ ಹೋಯ್ತು, ಇನ್ನೊಂದು ನಮ್ಮ ಮಹಾರಾಜರು ಅಂತ ಆಯಿತು. ಅದು ಎಫೆಕ್ಟ್ ಇದ್ದಿದೆ ಅವೆರಡು ಕ್ಷೇತ್ರಗಳಲ್ಲಿ ಮತ್ತು ಮಡಿಕೇರಿಯಲ್ಲಿ. ಈ ನಾಲ್ಕು ಅಲೆಗೆ ಸಿಗಾಕೊಂಡಾಗ ನೀವಾಗಿದ್ದಕ್ಕೆ ಉಳ್ಕೊಂಡಿದ್ದೀರಿ, ಬೇರೆಯವರಾಗಿದ್ರೆ ಇನ್ನೆಲ್ಲೋ ದೂರಕ್ಕೆ ಹೋಗ್ಬಿಡೋರು ಅನ್ನೋ ಭಾವನೆ ನನಗಂತೂ ಇದೆ. ನೀವು are the best ಅಭ್ಯರ್ಥಿ ಕಾಂಗ್ರೆಸ್ಗೆ ಅಂತ ಯಾರು ಏನು ಹೇಳಿದ್ರು ನಾನು ನೀವೇ ಬೆಸ್ಟ್ ಅಭ್ಯರ್ಥಿ ಅಂತ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ. ಈ ರೀತಿಯ ಅಲೆಗಳಲ್ಲಿ ಎಲ್ಲ ಹೋದಾಗ ಆ ಅಷ್ಟು ಎಫೆಕ್ಟ್ಗಳು ಈಗ ಹುಣಸೂರು, ಈಗ ಜಿಲ್ಲೆ ಮಾತಾಡ್ತಾನೆ ಹುಣಸೂರು, ಆ ಎಫೆಕ್ಟ್ಗಳೆಲ್ಲ ಇಲ್ಲಿತ್ತ? ಹೌದು, ಹುಣಸೂರಲ್ಲಿ ಎರಡೇ ಎರಡು ಎಫೆಕ್ಟ್ಗಳು, ಮಹಾರಾಜ ಪ್ಲಸ್ ಹುಣಸೂರು ಟೌನಲ್ಲಿ ನೇಹ ಕೊಲೆ ವಿಚಾರವಾಗಿ ಭಾಳ ಎಫೆಕ್ಟ್ ಆಯಿತು. ಅದು ಎಮೋಷ್ನಲ್ ಆಗಿ ಸಿಗಾಕೊಂಡ್ರು. ನಾವೆಷ್ಟು ಹೇಳಿದ್ರು ಕೂಡ ನಮ್ಮ ಕಾರ್ಯಕರ್ತ ಇದೊಂದು ಸಲ ಮಹಾರಾಜರು ನೋಡೋಣ ಅಂತ ನನ್ನ ಹತ್ರ ಅಲ್ಲ, ನಮ್ಮ ಕಾರ್ಯಕರ್ತ ಚರ್ಚೆ ಮಾಡ್ಕೊಂಡಿದ್ದಾರೆ. ಈ ಒಂದು ಸಮೀಕರಣ ತಗೊಂಡು ನಾನು ಇನ್ನೂರ ಎಪ್ಪತ್ನಾಲ್ಕು ಬೂತ್ಗಳಲ್ಲಿ ಕೂತಿ ಹೋದ ಸಲ ನನಗೇನು ಓಟ್ ಬಂದಿತ್ತು, ಈ ಸಲ ಎಲ್ಲಿ ಓಟ್ ಬಂದಿದೆ, ಎಷ್ಟು ಡಿಫ್ರೆನ್ಸ್ ಇದೆ, ಹೋದ ಸಲ ನನಗೆ ಮುನ್ನೂರು ಬಂದಿದೆ, ಈ ಸಲ ಯಾಕೆ ನೂರ ನಲ್ವತ್ತಾಯಿತು, ಹೋದ ಸಲ ನನಗೆ ಇನ್ನೂರು ಬಂದಿದೆ, ಈ ಸಲ ಮುನ್ನೂರ ನಲ್ವತ್ತು ಜಾಸ್ತಿ ಆಯಿತು, ಇದು ಯಾಕೆ ಅಂತೆಲ್ಲ ಸಮೀಕರಣ ನೋಡ್ಕೊಂಡಾಗ ಆ ಒಂದು ಸಮೀಕ್ಷೆ ಮಾಡಿದಾಗ ಇಪ್ಪತ್ತೆರಡು ಸಾವಿರ ನನಗೆ ಬಂದಂಥ ಓಟು ಹೊಟ್ಟೋಗಿದೆ ವಾಪಸ್ಸು. ಇಪ್ಪತ್ತೆರಡು ಸಾವಿರ ಓಟು ನನಗೆ ಕಾಂಗ್ರೆಸ್ ಬಂದಿದ್ದು ಹೊಟ್ಟೋಗಿದೆ. ನಮಗೆ ಹೋದ ಸಲ ಹೋದಂಥ ಓಟು ಹದಿನೆಂಟರಿಂದ ಇಪ್ಪತ್ತು ಸಾವಿರ ವಾಪಸ್ ಬಂತು. Simple calculation. ಎಲ್ಲಿ ನನ್ನ ಸ್ನೇಹ ಜೀವ ಸ್ನೇಹಿತರು ಒಂದೂವರೆ ಸಾವಿರಕ್ಕಿಂತ ಹೆಚ್ಚು ಜನ ಹೊರಗಡೆ ಇದ್ದಾರೆ, ಬೆಂಗಳೂರಲ್ಲಿ, ಡೆಲ್ಲಿ, ಅವರೆಲ್ಲ ಬಂದು ವೋಟ್ ಮಾಡಬೇಕಾಯ್ತು. ಆ ವೋಟ್ ಮಾಡೋ ಅಂಥವ್ರು ಒಂದು ಒಂದೂವರೆ ಸಾವಿರದಿಂದ ಎರಡು ಸಾವಿರ ಜನ ಬಂದಿಲ್ಲ. ಆದರೂ ಕೂಡ ನಾವು ಈ ಜಾತಿ ಸಮೀಕರಣ ಗೊತ್ತಲ್ಲ, ಈಗ ನನ್ಕಿಂತ ನಿಮಗೆ ಗೊತ್ತು ಯಾವ ಜಾತಿ ವೋಟ್ ಕೊಟ್ಟಿದೆ, ಯಾವ ಜಾತಿ ವೋಟ್ ಕೊಟ್ಟಿಲ್ಲ, ಯಾರು ಕೈ ಹಿಡಿದವ್ರೆ. ಅದು ಹೇಳಕ್ಕೆ ಹೋಗ್ಬಿಟ್ರೆ ನೆಕ್ಸ್ಟ್ ಎಲೆಕ್ಷನ್ ಎಲ್ಲಿ ಎಫೆಕ್ಟ್ ಆಗುತ್ತೆ ಅಂತ ನಾನು ಹೇಳಕ್ಕೆ ಹೋಗ್ತಾ ಇಲ್ಲ. ಹೇಳಿದ್ರು ಪ್ರಯೋಜನವೂ ಇಲ್ಲ. ಅವ್ರ ಮನ್ಸನ್ನ ಹೆಂಗೆ ಗೆಲ್ಲಬೇಕು ಅದೇ ಮತ್ತೆ ನಮಗೆ ಇದು. ನಾವು ಇನ್ನೇನು ಮನ್ಸು, ಅವ್ರ ಮನ್ಸು ಹೆಂಗೆ ಗೆಲ್ಲಬೇಕಪ್ಪ, ಎಲ್ಲ ಮಾಡಿದ್ರು ಓಟ್ ಹಾಕಲ್ಲ, ಜೀವಕ್ಕೆ ಜೀವ ಕೊಡ್ತಾರೆ, ಪ್ರಾಣ ಕೊಡ್ತಾರೆ, ಓಟ್ ಕೊಡೋದಿಲ್ಲ. ಅದು ಯಾಕೆ ಅಂತ ಗೊತ್ತಿಲ್ಲ.